Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಲು ಇಷ್ಟಪಡುತ್ತೀರಿ. ಇಂದು ನೀವು ನಿಮ್ಮ ಸಂಬಂಧಗಳ ಕಡೆ ಒಮ್ಮೆ ಕಣ್ಣಾಡಿಸುವಿರಿ, ಹಾಗೆಯೇ ಅವುಗಳನ್ನು ಇನ್ನೂ ಗಟ್ಟಿಗೊಳಿಸಲು ಯೋಚಿಸುವಿರಿ. ಇಂದಿನ ದಿನ ನಿಮ್ಮ ಆತ್ಮವಿಮರ್ಶೆಯ ದಿನವಾಗಿದೆ. ಇಂದಿನ ದಿನದ ಉಪಯೋಗವನ್ನು ನಿಮ್ಮನ್ನು ನೀವು ಇನ್ನೂ ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದರಲ್ಲಿ ಉಪಯೋಗಿಸಿ. ಹಾಗೆಯೇ ನಿಮ್ಮನ್ನು ನೀವು ಸಫಲತೆಗೆ ತಯಾರಾಗಿಸಿ.
ಮೇಷರಾಶಿ ರೋಮಾನ್ಸ್.
ಇವತ್ತು ನಿಮ್ಮ ಮದುವೆಯ ಬಗ್ಗೆ ಪರಿವಾರದವರು ಅಥವಾ ಪಾರ್ಟ್ನರ್ನ ಪರಿವಾರದವರ ಕಡೆಯಿಂದ ಅಸಮ್ಮತಿಯ ಕಾರಣ ಅಡಚಣೆಗಳು ಬರುತ್ತದೆ. ನೀವು ಧೈರ್ಯದಿಂದ ಇರಿ ಮತ್ತು ಈ ಸಂಬಂಧಕ್ಕೋಸ್ಕರ ನೀವು ಅಸ್ವಸ್ಥರಾಗಿದ್ದರೆ ನಿಮ್ಮ ಪರಿವಾರದವರ ಅಥವಾ ಗೆಳೆಯರಿಗೆ ಅರ್ಥವಾಗುವವರೆಗೆ ಕಾಯುತ್ತಾ ಇರಿ.
ಮೇಷರಾಶಿ ಕರಿಯರ್.
ಇಂದು ನಿಮ್ಮ ಸಂಭಾಷಣಾ ಕಲೆ, ಆಕರ್ಷಕ ವ್ಯಕ್ತಿತ್ವ ಮತ್ತು ಆತ್ಮವಿಶ್ವಾಸವು ನಿಮ್ಮನ್ನು ವಿಜಯಿಯನ್ನಾಗಿಸುವುದು. ಆದಾಗ್ಯೂ ನಿಮ್ಮ ಗುರಿಯನ್ನು ಪೂರೈಸಿಕೊಳ್ಳಲು ನೀವು ಕಠಿಣ ಪರಿಶ್ರಮ ಪಡಬೇಕು. ಹೊಸ ಸ್ಥಿತಿಯ ಜೊತೆಗೆ ಬೇಗನೆ ಒಟ್ಟುಗೂಡಿಸುವ ಕ್ಷಮತೆ ನಿಮ್ಮನ್ನು ವಿಜಯಿಯನ್ನಾಗಿ ಮಾಡುವುದು. ಇದರಿಂದ ನಿಮ್ಮ ಅಧಿಕಾರಿಯೂ ಪ್ರಸನ್ನರಾಗಿರುವಂತೆ ಕಾಣುವರು.
ಮೇಷರಾಶಿ ಫೈನಾನ್ಸ್.
ಜಮೀನಿಗೆ ಸಂಬಂಧಪಟ್ಟ ಎಲ್ಲ ವ್ಯವಹಾರವೂ ನಿಮಗೆ ಶುಭವಾಗುತ್ತಿದೆ. ನೀವು ಜಾಗೃತರಾಗಿದ್ದರೆ ನಿಮ್ಮ ಬೆಳೆ ಚೆನ್ನಾಗಿ ಬರುವುದು. ನೀವು ಮಾಲಿಯಾಗಿದ್ದರೆ ಮುದುರಿರುವ ಹೂಗಳು ಕೂಡ ಅರಳುವಂತೆ ಕಾಣುವವು. ನೀವು ಜಮೀನನ್ನು ವಿಕಸಿತಗೊಳಿಸಲು ಇಷ್ಟಪಡುತ್ತಿದ್ದರೆ ಇಂದು ನಿಮ್ಮ ಎಲ್ಲ ಭೂಖಂಡಗಳನ್ನು ನಿಯೋಜಿತಗೊಳಿಸಲಾಗುವುದು. ಇಂದಿನ ದಿನ ಜಮೀನು ಹಾಗೂ ವ್ಯವಹಾರದಲ್ಲಿ ತೊಡಗಿರುವವರಿಗೆ ಒಳ್ಳೆಯದು. ಕಳೆದ ಸಮಯದಲ್ಲಿ ಪಟ್ಟಂತಹ ಪರಿಶ್ರಮ ಇಂದು ಫಲ ನೀಡುವುದು. ನೀವು ನಿಮ್ಮನ್ನು ಪ್ರಪಂಚದ ಅತಿ ದೊಡ್ಡ ಅದೃಷ್ಟವಂತರಾಗಿ ಕಾಣುವಿರಿ.
ಮೇಷರಾಶಿ ಹೆಲ್ತ್.
ಇಂದು ನೀವು ಬ್ಲಡ್ ಪ್ರೆಷರ್ನಂತಹ ಕಾಯಿಲೆಯ ಪ್ರಭಾವಕ್ಕೆ ಒಳಗಾಗಬಹುದು. ಇಂದು ನೀವು ನಿಮ್ಮನ್ನು ತುಂಬ ಟೆನ್ಷನ್ ಹೊಂದಿರುವ ಹಾಗೆ ಅನ್ನಿಸಿದರೆ ತಕ್ಷಣವೇ ಯೋಗ ಮಾಡಿ ಅಥವಾ ಆಳವಾದ ಹಾಗೂ ಉದ್ದದ ಉಸಿರು ಎಳೆಯುತ್ತಾ ಯಾವುದೇ ರೀತಿಯನ್ನಾದರೂ ಸರಿಬಳಿಸಿಕೊಂಡು ಇದಕ್ಕೆ ಪರಿಹಾರ ಕಂಡುಕೊಳ್ಳಿ. ಆದರೂ ಸ್ಥಿತಿ ಸರಿಯಾಗದಿದ್ದರೆ ಡಾಕ್ಟರ್ ಸಲಹೆ ಖಂಡಿತವಾಗಿ ತೆಗೆದುಕೊಳ್ಳಿ.
ವೃಷಭ ರಾಶಿ ಓವರ್ವ್ಯೂ.
ವಿದ್ಯಾರ್ಥಿಗಳು ಮುಂದೆ ಓದಲು ಸಮಯ ಅನುಕೂಲವಾಗಿದೆ. ನೀವು ನಿಮ್ಮನ್ನು ಯೋಜಿತಗೊಳಿಸಿಕೊಳ್ಳಬೇಕು. ನೀವು ಏನನ್ನು ಮಾಡಬೇಕು ಎಂದು ಇದ್ದೀರೋ ಅದರ ಬಗ್ಗೆ ಸರಿಯಾಗಿ ವಿಚಾರ ಮಾಡಿ. ಇಂದು ನಿಮಗೆ ನಿಮ್ಮ ಎಲ್ಲ ಅವಸರಗಳಲ್ಲಿ ಎಲ್ಲದಕ್ಕಿಂತ ಒಳ್ಳೆಯ ಅವಸರವನ್ನು ಆರಿಸಿಕೊಳ್ಳಬೇಕು.
ವೃಷಭ ರಾಶಿ ರೋಮಾನ್ಸ್.
ನಿಮ್ಮ ಪಾರ್ಟ್ನರ್ ಬಗ್ಗೆ ನಿಮ್ಮ ಯೋಚನೆಯು ತುಂಬ ಜೋಶ್ನಿಂದ ತುಂಬಿರುತ್ತದೆ. ಆದರೆ ನೀವು ನಿಮ್ಮ ಸಂಬಂಧವನ್ನು ಗಟ್ಟಿ ಮಾಡಿಕೊಳ್ಳಲು ಯೋಚಿಸುವಿರಾದರೆ ಇವತ್ತಿನ ದಿನ ಗಂಭೀರಪೂರ್ವಕವಾದ ನಿರ್ಣಯ ತೆಗೆದುಕೊಳ್ಳಲು ಒಳ್ಳೆಯ ದಿನವಾಗಿದೆ.
ಆದರೆ ನೀವು ಅದರ ವಿಷಯವಾಗಿ ಆಸಕ್ತಿ ಹೊಂದಿದ್ದರೆ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ ಅಥವಾ ಸ್ವಚ್ಛವಾಗಿ ಇಟ್ಟುಕೊಳ್ಳಲು ಏನು ಯೋಚಿಸುತ್ತಿದ್ದೀರೋ ಮತ್ತು ಅದು ನಿಮ್ಮ ನಿಶ್ಚಯ ಆಗಿದ್ದರೆ ಅದನ್ನು ಸಾರ್ವಜನಿಕವಾಗಿ ಮಾಡಿ.
ವೃಷಭ ರಾಶಿ ಕರಿಯರ್.
ನೀವು ಈಗಷ್ಟೇ ನಿಮ್ಮ ಕ್ಷೇತ್ರದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ನೋಡಿರುವಿರಿ ಹಾಗೂ ಇದಕ್ಕೆ ಸಂಬಂಧಿಸಿದ ಪ್ರಗತಿಪರ ಕಾರ್ಯವೂ ನಿಮ್ಮೆದುರು ಇರುವುದು. ಅದರಿಂದ ನೀವು ಸಫಲತೆಯ ಅಡಿಪಾಯವನ್ನು ಹಾಕುವಿರಿ. ಯಾವುದೇ ಒಳ್ಳೆಯ ವಿಷಯದ ಪ್ರತೀಕ್ಷೆಯಲ್ಲಿ ಇರುವವರಿಗೆ ಇಂದಿನ ದಿನ ಶುಭವಾಗಿದೆ. ವಿದ್ಯಾರ್ಥಿಗಳಿಗೂ ಸಹ ನಿರಂತರ ಸಫಲತೆ ಸಿಗುವುದು.
ವೃಷಭ ರಾಶಿ ಫೈನಾನ್ಸ್.
ಇಂದಿನ ದಿನಗಳಲ್ಲಿ ನೀವು ಹಣ ಸಂಪಾದಿಸಲು ಹೊಸ ದಾರಿಯನ್ನು ಹುಡುಕುತ್ತಿರುವಿರಿ. ಜೊತೆಗೆ ಒಳ್ಳೆಯ ಹೊಸ ಮತ್ತು ದೊಡ್ಡ ಕೆಲಸವನ್ನು ಹುಡುಕುತ್ತಿದ್ದರೆ ಇಂದು ನಿಮಗೆ ದೊಡ್ಡ ಸುದ್ದಿ ಸಿಗಲಿದೆ. ನೀವು ತುಂಬ ಶಕ್ತಿಶಾಲಿ ವ್ಯಕ್ತಿ. ಧೈರ್ಯವನ್ನು ಇಟ್ಟುಕೊಳ್ಳಿ. ಇದರ ಲಾಭ ನಿಮಗೆ ನಿಮ್ಮ ಕೆಲಸದಲ್ಲಿ ದೊರೆಯುವುದು. ನಿಮ್ಮ ಆಸೆಯನ್ನು ತೀರಿಸಿಕೊಳ್ಳಲು ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ.
ವೃಷಭ ರಾಶಿ ಹೆಲ್ತ್.
ಇಂದು ನೀವು ನೋಡುವಿರಿ, ನೀವು ಅನಿರೀಕ್ಷಿತವಾಗಿ ಕಾಯಿಲೆ ಬೀಳುವಿರಿ ಎಂದು. ಇದು ನಿಮಗೆ ಆಳವಾದ ಚಿಂತೆಯಲ್ಲಿ ಬೀಳಿಸಬಹುದು. ಇದರಿಂದ ನಿಮಗೆ ಮಾನಸಿಕ ಚಿಂತೆಯು ಆರಂಭವಾಗುತ್ತದೆ. ನೀವು ಎಚ್ಚರಿಕೆಯಿಂದ ಇರಿ ಮತ್ತು ಆರೋಗ್ಯ ಅವಶ್ಯಕತೆಯ ಅನುಸಾರ ಉಪಚಾರ ನಡೆಯುವುದರಿಂದ ನಿಮಗೆ ಚೆನ್ನಾಗಿ ಅನಿಸುವುದು.
ಮಿಥುನ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಮನಸ್ಸನ್ನು ಸಂತೋಷದಿಂದ ಇರಿಸಿ. ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ತಲೆ ಕೆಡಿಸಿಕೊಳ್ಳಬೇಡಿ. ಇಂದು ನೀವು ಸ್ವಲ್ಪ ಜಗಳವಾಡುವ ಮೂಡಿನಲ್ಲಿರುತ್ತೀರಿ. ಆದರೂ ನೀವು ಎಲ್ಲವನ್ನೂ ಸಂಭಾಳಿಸುತ್ತೀರಾ. ನಿಮ್ಮ ಟೆನ್ಷನ್ನನ್ನು ನಿಮ್ಮ ಮೇಲೆ ಹಾವಿಯಾಗದಂತೆ ನೋಡಿಕೊಳ್ಳಿ. ಇದರಿಂದಲೇ ನಿಮಗೆ ಕೆಲವು ಒಳ್ಳೆಯ ಅವಕಾಶಗಳು ಸಿಗುವ ಸಾಧ್ಯತೆಗಳಿವೆ. ಈ ಟೆನ್ಷನ್ಗಳ ಬಗ್ಗೆ ಹೆಚ್ಚು ಗಮನ ಕೊಡದೆ ನಿಮ್ಮ ಜೀವನದ ಸಂತೋಷವನ್ನು ಸವಿಯಿರಿ.
ಮಿಥುನ ರಾಶಿ ರೋಮಾನ್ಸ್.
ನಿಮ್ಮ ಸಂಗಾತಿಯ ಜೊತೆ ನಿಮ್ಮ ಬಾಂಧವ್ಯವನ್ನು ರೋಮಾನ್ಸ್ನಿಂದ ತುಂಬಿಬಿಡಿ. ಏಕೆಂದರೆ ನೀವು ತುಂಬ ಸಮಯದಿಂದ ಜೊತೆ ಜೊತೆ ಇರಿ. ಮಕ್ಕಳ ಅಥವಾ ತಾಯಿ ತಂದೆಯ ಉಪಸ್ಥಿತಿಯಲ್ಲಿಯೂ ಸಹ ಮುಖ್ಯವಾದ ಹೊಸದನ್ನು ಪಡೆದುಕೊಳ್ಳುವಿರಿ.
ಮಿಥುನ ರಾಶಿ ಕರಿಯರ್.
ಇಂದು ಕೆಲಸದ ಒತ್ತಡದಿಂದ ಸ್ವಲ್ಪ ಶಕ್ತಿಹೀನರಾದಂತೆ ಅನುಭವವಾಗುವುದು. ಈ ಎಲ್ಲ ಕೆಲಸವನ್ನು ಸ್ವಲ್ಪ ಸ್ವಲ್ಪ ಮಾಡಿ. ಸ್ವಲ್ಪ ಒತ್ತಡದಿಂದ ದೂರವಿರಿ. ಇದು ನಿಮಗೆ ಮುಂದಿನ ಸಮಯದಲ್ಲಿ ನಿವೇಶನವನ್ನು ಒದಗಿಸುವುದು.
ಮಿಥುನ ರಾಶಿ ಫೈನಾನ್ಸ್.
ಇಂದು ನೀವು ಬೇರೆಯವರ ಸಹಾಯಕ್ಕೆ ಸ್ವಲ್ಪ ಹಣವನ್ನು ಖರ್ಚು ಮಾಡಬಹುದು. ಇಂದು ಸ್ವಲ್ಪ ದಾನ ಧರ್ಮದ ಕೆಲಸವನ್ನು ಮಾಡಿ. ನಿಮ್ಮ ಆರ್ಥಿಕ ಮತ್ತು ಸಾಮಾಜಿಕ ಅಂತಸ್ತನ್ನು ಉಪಯೋಗಿಸಿಕೊಂಡು ಇದರಿಂದ ಬೇರೆಯವರಿಗೂ ಸ್ವಲ್ಪ ಒಳ್ಳೆಯದು ಮಾಡಿ. ನಂತರ ನಿಮಗೆ ಇದರ ಲಾಭವೂ ದೊರೆಯುವುದು. ಇದರಿಂದ ಒಂದು ವಿಶೇಷವಾದ ನೆಮ್ಮದಿಯಂತೂ ದೊರೆಯುವುದು. ಎಂಥ ಸಂಪರ್ಕಗಳು ಆಗುವುವು ಎಂದರೆ ಮುಂದೆ ಅವುಗಳಿಂದ ಭವಿಷ್ಯದಲ್ಲಿ ನಿಮಗೆ ಲಾಭವೂ ಆಗುವುದು.
ಮಿಥುನ ರಾಶಿ ಹೆಲ್ತ್.
ಇಂದು ನಿಮ್ಮ ಜೊತೆ ಯಾವುದೇ ತರಹದ ದುರ್ಘಟನೆ ಆಗುವ ಸಂಕೇತವಿದೆ. ಆದ್ದರಿಂದ ತುಂಬ ಸಮಾಧಾನ ತೋರಿಸುವ ಅವಶ್ಯಕತೆ ಇದೆ. ಶರೀರದ ಮೇಲಿನ ಭಾಗ ಅಥವಾ ತಲೆಗೆ ಪೆಟ್ಟಾಗಬಹುದು. ಇಂದು ನೀವು ನಿಮ್ಮ ಮೇಲೆ ಹೆಚ್ಚು ಗಮನವಹಿಸುವ ಅವಶ್ಯಕತೆ ಇದೆ. ಹಾಗೆ ಕಷ್ಟವಾಗುವಂತಹ ಕೆಲಸವನ್ನು ಮಾಡದಿರಲು ಪ್ರಯತ್ನಿಸಿ, ಏಕೆಂದರೆ ತಲೆಗೆ ಪೆಟ್ಟಾದರೆ ಅದು ವಾಸಿಯಾಗಲು ತುಂಬ ಸಮಯ ಹಿಡಿಯುತ್ತದೆ. ಕೊನೆಯಲ್ಲಿ ಪಶ್ಚಾತ್ತಾಪ ಪಡುವುದರ ಬದಲು ನೀವು ನಿಮ್ಮನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ.
ಕರ್ಕರಾಶಿ ಓವರ್ವ್ಯೂ.
ಒಟ್ಟಿಗಿದ್ದ ಭಾವನೆಗಳು ಇಂದು ನಿಮ್ಮನ್ನು ದುಃಖಿಯನ್ನಾಗಿಸುತ್ತವೆ. ನಿಮ್ಮ ಮೂಡ್ನ ಮೇಲೆ ಹಿಡಿತವಿಟ್ಟುಕೊಳ್ಳುತ್ತಾ ಸಂತೋಷವಾಗಿರಲು ಪ್ರಯತ್ನಿಸಿ. ಇಂದು ನೀವು ಯಾವುದನ್ನು ಮಾಡಿದರೆ ನಿಮಗೆ ಸಂತೋಷವಾಗುವುದೋ ಅದನ್ನೇ ಮಾಡಿ. ಅದು ಹಾಡು ಹಾಡುವುದು ಇರಬಹುದು, ಇಲ್ಲ ಓದುವುದರ ಬಗ್ಗೆ ಇರಬಹುದು, ಅಥವಾ ಸ್ನೇಹಿತನ ಜೊತೆ ಹರಟೆ ಹೊಡೆಯುವುದು ಆಗಿರಬಹುದು.
ಕರ್ಕರಾಶಿ ರೋಮಾನ್ಸ್.
ಇಂದು ನೀವು ಎಂದಾದರೂ ನನಗೆ ಒಳ್ಳೆಯ ಸಂಗಾತಿ ಸಿಗುವನೇ ಎಂದು ಯೋಚಿಸುವಿರಿ. ಹೆದರಬೇಡಿ. ಸ್ನೇಹಿತರೊಂದಿಗೆ ಹೊರಗೆ ತಿರುಗಾಡಲು ಹೋಗಿ. ನೀವು ನಿಮ್ಮೊಳಗೆ ಸಕಾರಾತ್ಮಕವಾದ ಬದಲಾವಣೆಯನ್ನು ಅನುಭವಿಸುವಿರಿ.
ಕರ್ಕರಾಶಿ ಕರಿಯರ್.
ಇಂದಿನ ದಿನ ಈ ರೀತಿಯ ಸಂಕೇತ ನೀಡುತ್ತಾ ಇದೆ. ಅದೇನೆಂದರೆ, ಯಾವ ವ್ಯಕ್ತಿ ಜೀವನ ಪರ್ಯಂತ ಹೊಸ ಅವಕಾಶಕ್ಕಾಗಿ ಕಾಯುತ್ತಿದ್ದಾರೆ ಅವರಿಗೆ ಜ್ಯೋತಿಷಿಯಿಂದ ಸರಿಯಾದ ಸಲಹೆಯು ದೊರೆಯುತ್ತದೆ. ಈ ಸಲಹೆಯಿಂದ ನೀವು ನಿಮ್ಮ ಭವಿಷ್ಯವನ್ನು ಸರಿಯಾದ ದಾರಿಯಲ್ಲಿ ಸವಾರಿ ಮಾಡಿಸಿ. ನೀವು ನಿಮಗೋಸ್ಕರ ಒಳ್ಳೆಯ ಸಲಹಾಕಾರರನ್ನು ಹುಡುಕಿಕೊಳ್ಳಿ. ನೀವು ನೋಡಿ ಯಾವ ರೀತಿ ಅವರ ಸಲಹೆಗಳು ನಿಮಗೆ ಸಹಾಯವಾಗುತ್ತವೆ ಎಂದು.
ಕರ್ಕರಾಶಿ ಫೈನಾನ್ಸ್.
ಇಂದು ನೀವು ಯೋಚಿಸುವಿರಿ, ನೀವು ನಿಮ್ಮ ಹಣವನ್ನು ಅಂತಹ ಸ್ಥಳದಲ್ಲಿ ಏಕೆ ಹಾಕಿದಿರಿ ಎಂದು. ನೀವು ಇದನ್ನು ಯೋಚಿಸುವಿರಿ, ಹಣವನ್ನು ಎಲ್ಲಿ ಹಾಕಬೇಕೆಂದರೆ ಅದರಿಂದ ತಕ್ಷಣ ಲಾಭ ನಿಮಗೆ ಅಥವಾ ನಿಮ್ಮ ಪರಿವಾರದವರಿಗೆ ದೊರೆಯುವಂತೆ ಇರಬೇಕು. ನೀವು ಬಹುಶಃ ಮನೆಯ ಅಲಂಕಾರಕ್ಕೆ ಖರ್ಚು ಮಾಡಲು ಇಚ್ಛಿಸಬಹುದು ಅಥವಾ ಮನೆಯವರ ಊಟ ಬಟ್ಟೆಗೆ ಖರ್ಚು ಮಾಡಲು ಇಚ್ಛಿಸಬಹುದು. ನಿಮ್ಮ ಪರಿವಾರದವರು ಯಾರೇ ಆದರೂ ಇದರ ಲಾಭವನ್ನು ಪಡೆಯುವರು.
ಕರ್ಕರಾಶಿ ಹೆಲ್ತ್.
ಇಂದು ನೀವು ನಿಮ್ಮ ಆರೋಗ್ಯವನ್ನು ತೆಗೆದುಕೊಂಡು ಸಮಾಧಾನದಿಂದ ಇರುವ ಹಾಗೂ ಎಕ್ಸರ್ಸೈಸ್ ಮಾಡುವ ಅವಶ್ಯಕತೆ ಇದೆ. ಹೆಚ್ಚು ಶ್ರಮ ಪಡುವಂತಹ ಎಕ್ಸರ್ಸೈಸ್ ಮಾಡಿ, ಅದರಿಂದ ನಿಮ್ಮ ಬೆವರು ಹೊರಗೆ ಬರಲಿ. ನಿಮ್ಮ ಆಸಕ್ತಿಯನ್ನು ಎಕ್ಸರ್ಸೈಸ್ನ ಕಡೆ ತೋರಿಸಿ. ಇದರಿಂದ ನಿಮಗೆ ಅನಿಸುತ್ತದೆ ನೀವು ಶಕ್ತಿಶಾಲಿಗಳು ಎಂದು. ಆರಂಭದಲ್ಲಿ ನಿಮಗೆ ಸುಸ್ತಾಗಬಹುದು, ಆದರೂ ನಂತರ ನಿಮಗೆ ಅನಿಸುತ್ತದೆ ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ ಎಂದು.
ಸಿಂಹರಾಶಿ ಓವರ್ವ್ಯೂ.
ನಿಮ್ಮ ಹತ್ತಿರದ ಜನ ನಿಮ್ಮ ಮಧುರ ವ್ಯವಹಾರವನ್ನು ನೋಡಿ ಚಕಿತರಾಗುವರು. ನೀವು ಎಲ್ಲರಿಗೆ ಸಹಾಯ ಮಾಡುವುದರಲ್ಲಿ ತೊಡಗಿರುತ್ತೀರಿ. ನಿಮಗೆ ಅನಿಸುತ್ತದೆ ಜೀವನದ ಬಗ್ಗೆ ನಿಮ್ಮ ದೃಷ್ಟಿಕೋನ ಪೂರ್ತಿಯಾಗಿ ಬದಲಾಯಿಸಿದೆ. ಈ ಬದಲಾವಣೆ ಹೊರಗಿನಿಂದ ಮಾತ್ರವಲ್ಲ, ಒಳಗಿನಿಂದಲೂ ಆಗಿರಬೇಕೆಂಬುದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ.
ಸಿಂಹರಾಶಿ ರೋಮಾನ್ಸ್.
ಇಂದು ನೀವು ಈ ರೀತಿ ಯೋಚಿಸುತ್ತೀರಾ, ನನ್ನ ಪಾರ್ಟ್ನರ್ ಹೇಗಿರುತ್ತಾರೆ ಎಂದು. ನಿಮ್ಮ ತಲೆಯು ಈ ವಿಷಯವಾಗಿ ಸುತ್ತುತ್ತಾ ಇರುತ್ತದೆ, ಅವರು ಎಲ್ಲಿ ಸಿಗುತ್ತಾರೆ ಎಂದು. ಈ ವಿಚಾರ ಒಳ್ಳೆಯದು. ಇಷ್ಟೊಂದು ಆದರ್ಶವಾಗಿರುವ ಬದಲು ಅವರನ್ನು ಚೆನ್ನಾಗಿ ಹುಡುಕಿಕೊಳ್ಳಿ.
ಸಿಂಹರಾಶಿ ಕರಿಯರ್.
ಇಂದಿನ ದಿನ ನೀವು ಪದವಿಯ ಉನ್ನತಿಯ ಸಮಯವನ್ನು ಹತ್ತಿರ ತರುವುದರಿಂದ ನಿಮ್ಮ ಕೆಲಸವು ಅಧಿಕವಾಗಿ ಚೆನ್ನಾಗಿರುತ್ತದೆ. ನಿಮಗೆ ತಿಳಿದಿರದೇ ಇರಬಹುದು, ಆಗಲೂ ನಿಮ್ಮ ಅಧಿಕಾರಿ ನಿಮ್ಮ ಕೆಲಸದ ಮೇಲೆ ಕಣ್ಣಿಟ್ಟಿರುತ್ತಾರೆ. ನಿಮ್ಮ ಕೆಲಸದ ಸರಿಯಾದ ಪ್ರಭಾವವನ್ನು ಎಲ್ಲರ ಮೇಲೂ ಬೀರುವುದಕ್ಕೆ ಪ್ರಯತ್ನಪಡಿ.
ಸಿಂಹರಾಶಿ ಫೈನಾನ್ಸ್.
ನಿಮ್ಮ ಆರ್ಥಿಕ ವಿಷಯದಲ್ಲಿ ಇಂದು ಒಳ್ಳೆಯ ಸುದ್ದಿ ನೋಡುವಿರಿ. ನೀವು ಪ್ರಮೋಷನ್ ಅಥವಾ ಒಳ್ಳೆಯ ಬಿಸಿನೆಸ್ ಪ್ರಪೋಸಲ್ಗಾಗಿ ಕಾಯುತ್ತಿದ್ದರೆ ಇಂದು ಆ ಸುದ್ದಿ ನಿಮಗೆ ದೊರೆಯುವುದು.
ಸಿಂಹರಾಶಿ ಹೆಲ್ತ್.
ಮಾನಸಿಕ ಹಾಗೂ ಶಾರೀರಿಕವಾಗಿ ಫಿಟ್ ಇರುವ ಮಂತ್ರವನ್ನು ಒತ್ತಡವನ್ನು ದೂರವಿರಿಸಲು ಮಾಡಲಾಗುತ್ತದೆ. ಆದ್ದರಿಂದ ನೀವು ಈ ಮಂತ್ರವನ್ನು ಒಪ್ಪಿಕೊಳ್ಳಿ ಮತ್ತು ಸಕಾರಾತ್ಮಕ ವಿಚಾರಗಳನ್ನು ತನ್ನಿ. ನೀವು ಶರೀರಕ್ಕೆ ಮಸಾಜ್ ಮಾಡಿಸಿ, ಅದರಿಂದ ದೂರವಾಗಲಿ. ನೆನಪಿನಲ್ಲಿ ಇಡಿ, ಮಾನಸಿಕ ಶಾರೀರಿಕ ಫಿಟ್ನೆಸ್ ನಿಮ್ಮ ಒಳ್ಳೆಯ ಆರೋಗ್ಯವನ್ನು ಮಾಡಲು ಸಹಾಯಕವಾಗಿದೆ.
ಕನ್ಯಾ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ದೊಡ್ಡ ಸಮಸ್ಯೆಗಳನ್ನು ಬಗೆಹರಿಸುವ ಪ್ರಯತ್ನ ಆರಂಭ ಮಾಡುವಿರಿ. ಈ ಸಮಯ ಕಾಯಿಲೆಗಳನ್ನು ಹಾಗೂ ಕೆಲವು ವಿಚಾರಗಳನ್ನು ಮೇಲಿನಿಂದ ಸುಧಾರಿಸುವುದು ಅಲ್ಲ, ನೀವು ಅದನ್ನು ಬೇರು ಸಮೇತ ಕಿತ್ತು ಹಾಕುವ ಪ್ರಯತ್ನ ಮಾಡಬೇಕು. ಈ ಕೆಲಸ ಸ್ವಲ್ಪ ಕಷ್ಟ, ಆದರೆ ಅಸಂಭವವಲ್ಲ.
ಕನ್ಯಾ ರಾಶಿ ರೋಮಾನ್ಸ್.
ನೀವು ಮನಸ್ಸಿನಿಂದ ಖುಷಿಯಾಗಿ ಇರಿ. ನಿಮ್ಮ ಕಡೆಯಿಂದ ಆಗಿ ಹೋದ ತಪ್ಪಿನಿಂದ ನಿಮ್ಮ ಬಾಂಧವ್ಯದಲ್ಲಿ ಒಂದು ಹೊಸ ಆವಿಷ್ಕಾರವಾಗುತ್ತದೆ. ಇದರ ಪರಿಣಾಮ ಇದು ತುಂಬ ಸಮಯದ ತನಕ ಇರುತ್ತದೆ. ಇಂದಿನ ದಿನ ರೋಮ್ಯಾನ್ಸ್ನಿಂದ ತುಂಬಿರುತ್ತದೆ.
ಕನ್ಯಾ ರಾಶಿ ಕರಿಯರ್.
ನಿಮಗೆ ಅಧ್ಯಯನಕ್ಕಾಗಿ ಪ್ರಶಾಂತವಾದ ವಾತಾವರಣದ ಅವಶ್ಯಕತೆ ಇದೆ. ಇಂದು ನಿಮ್ಮ ಕೆಲಸಗಳ ಕಾರಣದಿಂದ ಧ್ಯಾನ ಭಂಗವಾಗುವ ಸಾಧ್ಯತೆ ಇದೆ. ಆದ್ದರಿಂದ ನಿಮಗೆ ನಿಮ್ಮ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡುವ ಅವಶ್ಯಕತೆ ಇದೆ. ಇಂದಿನ ದಿನ ಧ್ಯಾನವನ್ನು ಕೇಂದ್ರೀಕರಿಸಲು ಇದಕ್ಕಿಂತ ಒಳ್ಳೆಯ ಫಲವು ಬರುವ ಮುಂದಿನ ದಿನಗಳಲ್ಲಿ ಸಿಗುವುದು.
ಕನ್ಯಾ ರಾಶಿ ಫೈನಾನ್ಸ್.
ಏಕೆಂದರೆ ಇಂದು ಎಲ್ಲಿಂದಲಾದರೂ ಅನಿರೀಕ್ಷಿತವಾಗಿ ಹಣ ದೊರೆಯುವ ಸಂಕೇತವಿದೆ. ಇದರಿಂದ ನೀವು ಹಳೆಯ ಸಾಲವನ್ನು ತೀರಿಸಿಕೊಳ್ಳುವಿರಿ. ಹಾಗೆ ಮಾಡಿ, ನಿಮಗೆ ಸಮಾಧಾನ ದೊರೆಯುವುದು. ಇಂದು ನೀವು ಹಣದ ವಿಷಯದಲ್ಲಿ ಸ್ವಲ್ಪ ಎಚ್ಚರವಾಗಿಯೂ ಇರುವಿರಿ. ಇದರಿಂದ ನಿಮಗೆ ದೊಡ್ಡ ಲಾಭವೂ ಆಗಿದೆ.
ಕನ್ಯಾ ರಾಶಿ ಹೆಲ್ತ್.
ತುಂಬ ದಿನಗಳಿಂದ ನಡೆದು ಬರುತ್ತಿರುವಂತಹ ಸೊಂಟದ ನೋವಿನ ದೂರು ಇಂದು ನೀವು ಅನುಭವಿಸುವಿರಿ. ಹೆಚ್ಚು ಶಾರೀರಿಕ ಕೆಲಸ ಹಾಗೂ ಒತ್ತಡದಿಂದ ಉಳಿದುಕೊಳ್ಳಲು ಸುಲಭ ವ್ಯಾಯಾಮ ಮಾಡಿ. ನೆನಪಿನಲ್ಲಿ ಇಟ್ಟುಕೊಳ್ಳಿ, ನಿಮ್ಮ ತೊಂದರೆ ಇನ್ನಷ್ಟು ಹೆಚ್ಚುವಂತೆ ಯಾವುದೇ ಕೆಲಸವನ್ನು ಮಾಡಬೇಡಿ. ನೀವು ಚೆನ್ನಾಗಿ ಹುಷಾರಾದ ಮೇಲೆ ಹೆಚ್ಚು ಕಷ್ಟದಾಯಕ ವ್ಯಾಯಾಮವನ್ನು ಮಾಡಬಹುದು. ನೀವು ಬೇಗ ನಿಮ್ಮ ಮೊದಲ ಸ್ಥಿತಿಗೆ ಮರಳುವಿರಿ.
ತುಲಾ ರಾಶಿ ಓವರ್ವ್ಯೂ.
ಭವಿಷ್ಯದ ಯೋಜನೆಗಳನ್ನು ಹಾಕಲು ಈ ಸಮಯ ತುಂಬ ಒಳ್ಳೆಯದು. ನಿಮ್ಮಲ್ಲಿ ಕೆಲ ಜನರು ತೊಂದರೆಗಳನ್ನು ಎದುರಿಸುತ್ತಿರುವರು. ಅವರು ರಣನೀತಿಯಲ್ಲಿ ಪರಿವರ್ತನೆ ತಂದುಕೊಡಬೇಕು. ನೀವು ನಿಮ್ಮ ಲಕ್ಷ್ಯವನ್ನು ಸುಲಭವಾಗಿ ಪ್ರಾಪ್ತಿಗೊಳಿಸಿಕೊಳ್ಳಬಲ್ಲಿರಿ. ಇದನ್ನೆಲ್ಲ ಮಾಡಲು ಇವತ್ತಿಗಿಂತ ಒಳ್ಳೆಯ ದಿನ ಇರಲು ಸಾಧ್ಯವೇ ಇಲ್ಲ. ನಿಮ್ಮ ಈ ಹೆಜ್ಜೆ ಭವಿಷ್ಯದಲ್ಲಿ ನಿಮಗೆ ಶುಭ ಫಲದಾಯಕವಾಗಿರುತ್ತದೆ.
ತುಲಾ ರಾಶಿ ರೋಮಾನ್ಸ್.
ಇವತ್ತು ನೀವು ರಂಗುರಂಗಾದ ಮನಸ್ಸಿನಿಂದ ಇರುವಿರಿ ಮತ್ತು ಯಾರಾದರೂ ಅಕ್ಕಪಕ್ಕದ ವ್ಯಕ್ತಿಯ ಜೊತೆ ಪರಿಚಯವಾಗುತ್ತದೆ. ಸ್ವಲ್ಪ ಸ್ವಲ್ಪ ರೋಮಾನ್ಸ್ ಮಾಡಿದರೆ ಏನೂ ಹಾನಿಕಾರಕವಾಗುವುದಿಲ್ಲ. ಆದರೆ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಡಿ. ಒಬ್ಬರೇ ವ್ಯಕ್ತಿಗೆ ಇವತ್ತಿನ ದಿನ ಅನುಕೂಲಕರವಾಗಿಲ್ಲ.
ಆದರೆ ಮಾತು ಮುಂದುವರಿಯುವಂತೆ ಕಾಣುತ್ತಿದ್ದರೆ ಅದನ್ನು ನೀವು ಮುಂದುವರಿಸಿ ಮತ್ತು ಖಂಡಿತವಾದಿಯಾಗಿರಿ.
ತುಲಾ ರಾಶಿ ಕರಿಯರ್.
ನಿಮಗೇನಾದರೂ ಒಳ್ಳೆಯ ಕೆಲಸದ ಹುಡುಕಾಟವಿದ್ದರೆ ಇಂದು ಕೆಲಸ ಹುಡುಕಲು ಒಳ್ಳೆಯ ದಿನ. ನೀವು ಸಂದರ್ಶನವನ್ನು ಕೊಡುವಿರಿ. ಇದರಲ್ಲಿ ಯಾವುದಾದರೂ ಒಂದು ಸಂದರ್ಶನ ನಿಮಗಾಗಿ ನೌಕರಿಗೆ ದಾರಿ ಸುಲಭವಾಗುವುದು. ಐಟಿಯ ಪರಿಕಲ್ಪನೆಯಲ್ಲಿ ಕೆಲಸ ಮಾಡುವ ಜನರಿಗೆ ಇಂದಿನ ದಿನ ಸಮಯಕ್ಕೆ ಸರಿಯಾಗಿ ಕೆಲಸ ಪೂರ್ಣ ಮಾಡುವುದೇ ಆಗಿದೆ.
ತುಲಾ ರಾಶಿ ಫೈನಾನ್ಸ್.
ನೀವು ಬಂಡವಾಳ ಹೂಡಲು ಯೋಚಿಸುತ್ತಿದ್ದರೆ ಬಂಡವಾಳ ಹೂಡಲು ಅನೇಕ ವಿಕಲ್ಪಗಳನ್ನು ಹುಡುಕಿ. ನೀವು ಪ್ರಾಪರ್ಟಿಯಲ್ಲಿ ಬಂಡವಾಳ ಹೂಡಬಹುದು.
ತುಲಾ ರಾಶಿ ಹೆಲ್ತ್.
ಶರಾಬಿನಿಂದ ದೂರವಿರಿ, ಇದು ನಮ್ಮ ಆರೋಗ್ಯವನ್ನು ಹಾಳು ಮಾಡಬಹುದು. ನೀವು ಕಾಯಿಲೆ ಬೀಳದಂತೆ ನಿಮ್ಮ ಊಟ ಉಪಚಾರಗಳ ಬಗ್ಗೆ ಗಮನವಹಿಸಿ. ನಾನ್ ಆಲ್ಕೋಹಾಲ್ ಬೇವರೇಜ್ನ ತೆಗೆದುಕೊಳ್ಳಿ.
ವೃಶ್ಚಿಕ ರಾಶಿ ಓವರ್ವ್ಯೂ.
ಇಂದು ಅಚಾನಕವಾಗಿ ನಿಮ್ಮ ಯಾರಾದರೂ ಸ್ನೇಹಿತರು ನಿಮಗೆ ಇಮೇಲ್ ಕಳಿಸುವರು ಅಥವಾ ಫೋನ್ ಮಾಡುವರು. ಈ ಸ್ನೇಹಿತರು ಕೆಲವು ದಿನಗಳ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಉಳಿದುಕೊಳ್ಳಲು ಬರಬಹುದು. ಅವರನ್ನು ಉಪಚಾರ ಮಾಡಲು ತಯಾರಾಗಿರಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಚೆನ್ನಾಗಿ ಮಜಾ ಮಾಡಿ.
ವೃಶ್ಚಿಕ ರಾಶಿ ರೋಮಾನ್ಸ್.
ಇಂದು ನೀವು ದೂರದಲ್ಲಿರುವ ನಿಮ್ಮ ಪ್ರೇಮಿಯನ್ನು ಸಂಧಿಸುವ ಸಮಾಚಾರ ಕೇಳುವಿರಿ. ಇಂದು ರೋಮಾನ್ಸ್ ಮತ್ತು ಪ್ರೇಮದಿಂದ ತುಂಬಿರುವ ದಿನವಾಗಿದೆ.
ವೃಶ್ಚಿಕ ರಾಶಿ ಕರಿಯರ್.
ಇಂದು ವಿದ್ಯಾರ್ಥಿ ದೀರ್ಘ ಅವಧಿಯ ನಂತರ ಪುಸ್ತಕದ ಕಡೆ ಗಮನ ನೀಡುವರು. ಇಂದಿನ ದಿನ ಪರೀಕ್ಷೆ ನೀಡುತ್ತಿರುವ ವಿದ್ಯಾರ್ಥಿ ಸಂತುಷ್ಟದಿಂದ ಇರುವಿರಿ. ಇಂದಿನ ದಿನ ಶೈಕ್ಷಣಿಕ ಲಕ್ಷ್ಯದ ಕಡೆ ನಡೆಯುವುದರಿಂದ ಅದನ್ನು ಪ್ರಭಾವಿ ರೀತಿಯಲ್ಲಿ ಪೂರ್ತಿ ಮಾಡಬಹುದು.
ವೃಶ್ಚಿಕ ರಾಶಿ ಫೈನಾನ್ಸ್.
ಏಕೆಂದರೆ ಇಂದು ಎಲ್ಲಿಂದಲಾದರೂ ಅನಿರೀಕ್ಷಿತವಾಗಿ ಹಣ ದೊರೆಯುವ ಸಂಕೇತವಿದೆ. ಇದರಿಂದ ನೀವು ಹಳೆಯ ಸಾಲವನ್ನು ತೀರಿಸಿಕೊಳ್ಳುವಿರಿ. ಹಾಗೆ ಮಾಡಿ, ನಿಮಗೆ ಸಮಾಧಾನ ದೊರೆಯುವುದು. ಇಂದು ನೀವು ಹಣದ ವಿಷಯದಲ್ಲಿ ಸ್ವಲ್ಪ ಎಚ್ಚರವಾಗಿಯೂ ಇರುವಿರಿ. ಇದರಿಂದ ನಿಮಗೆ ದೊಡ್ಡ ಲಾಭವೂ ಆಗಿದೆ.
ವೃಶ್ಚಿಕ ರಾಶಿ ಹೆಲ್ತ್.
ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸಮಾಧಾನದಿಂದ ಇರಬೇಕು. ಟಿವಿಯಲ್ಲಿ ತೋರಿಸುವಂತಹ ಮಿಷನ್ನಿಂದ ಮಾಡುವಂತಹ ವ್ಯಾಯಾಮಗಳ ಬಗ್ಗೆ ಗಮನ ಕೊಡಬೇಡಿ. ನಿಮಗೆಷ್ಟು ಗೊತ್ತಿದೆಯೋ ಅದನ್ನೇ ಮಾಡಿ. ಪೌಷ್ಟಿಕ ಆಹಾರ ಹಾಗೂ ವ್ಯಾಯಾಮದಿಂದ ನೀವು ಫಿಟ್ನೆಸ್ನ ಮೂಲ ಮಂತ್ರದವರೆಗೆ ತಲುಪಬಹುದು. ನಿಮ್ಮ ಡಯಟ್ನಲ್ಲಿ ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿ.
ಧನುರಾಶಿ ಓವರ್ವ್ಯೂ.
ಇಂದು ನೀವು ಯಾವುದಾದರೂ ಮಹತ್ವಪೂರ್ಣ ವ್ಯಕ್ತಿಯ ಸಂಪರ್ಕ ಮಾಡುವಿರಿ. ಆ ವ್ಯಕ್ತಿಯ ಎದುರಿಗೆ ನಿಮ್ಮ ಒಳ್ಳೆಯ ನಡತೆ ತೋರಿಸುವಂತೆ ಗಮನದಲ್ಲಿ ಇಟ್ಟುಕೊಳ್ಳಿ. ಈ ವ್ಯಕ್ತಿ ನಿಜ ಜೀವನದಲ್ಲಿ ನೀವು ಮುಂದೆ ಬರಲು ನಿಮಗೆ ಸಹಾಯ ಮಾಡುತ್ತಾನೆ. ಮೊದಲನೇ ಭೇಟಿಯಲ್ಲಿಯೇ ಅವರಿಗೆ ನಿಮ್ಮ ವಿಸಿಟಿಂಗ್ ಕಾರ್ಡನ್ನು ಕೊಟ್ಟುಬಿಡಿ ಹಾಗೂ ಪೂರ್ತಿ ವಿಶ್ವಾಸದಿಂದ ಅವರ ಜೊತೆಗೂಡಿ.
ಧನುರಾಶಿ ರೋಮಾನ್ಸ್.
ಆದರೆ ನೀವು ಒಬ್ಬರೇ ಇದ್ದರೆ ಈ ಸಮಯವು ಪ್ರೇಮ ಸಂಬಂಧದ ವಿಷಯದಲ್ಲಿ ಸ್ವಲ್ಪ ನಿರಾಶೆಯ ಸಮಯವನ್ನು ಎದುರಿಸಬೇಕಾಗುತ್ತದೆ. ನಿರಾಶೆಯಾದರೂ ನೀವು ಏನೂ ಕಳೆದುಕೊಳ್ಳುವುದಿಲ್ಲ, ಏಕೆಂದರೆ ನಿಮ್ಮ ಮನಸ್ಸು ನಿಮ್ಮ ಪಾರ್ಟ್ನರ್ನ ಮುಖ್ಯವಾದ ವಸ್ತುವನ್ನು ಹುಡುಕುವುದರಲ್ಲಿ ತಲ್ಲೀನವಾಗಿರುತ್ತದೆ. ಅದು ನಿಮಗೆ ತುಂಬಾ ಮುಖ್ಯವಾಗಿರುತ್ತದೆ. ಯಾವಾಗ ನಿಮಗೆ ನಿಮ್ಮ ಪಾರ್ಟ್ನರ್ನಲ್ಲಿ ಆ ವಸ್ತುವನ್ನು ನೋಡುವಿರಿ, ಆವಾಗ ನಿಮಗೆ ನೆಮ್ಮದಿಯ ಅನುಭವವಾಗುತ್ತದೆ.
ಧನುರಾಶಿ ಕರಿಯರ್.
ನೀವೇನಾದರೂ IT ಕ್ಷೇತ್ರದಲ್ಲಿ ಕೆಲಸ ಮಾಡುವುದಾದರೆ ಇಂದಿನ ದಿನ ಪ್ರಗತಿಪರವಾದುದಾಗಿದೆ.
ಹೊಸ ಅವಕಾಶ ನಿಮ್ಮಲ್ಲಿದೆ. ನೀವು ಇದರ ಲಾಭ ಪಡೆಯಬೇಕಾಗಿದೆ. ಇದರಿಂದ ಭವಿಷ್ಯದಲ್ಲಿ ಸಕಾರಾತ್ಮಕ ಉನ್ನತಿಯ ಸಂಭವವಿದೆ.
ಧನುರಾಶಿ ಫೈನಾನ್ಸ್.
ಯಾವುದಾದರೂ ಉದ್ಯೋಗದಲ್ಲಿರುವ ಜನರು ಮತ್ತು ಯಾವುದಾದರೂ ವ್ಯಕ್ತಿ ಅಥವಾ ಯಾವುದಾದರೂ ವಿದೇಶಿಯರೊಡನೆ ಡೀಲ್ ಇದ್ದರೆ ಆರ್ಥಿಕವಾಗಿ ಲಾಭವಾಗುವುದು. ಆಕರ್ಷಿಸುವಂತಹ ಹೊಸ ಅವಕಾಶಗಳು ದೊರೆಯುವುದು. ಇದು ನಿಮಗೆ ಬಂಗಾರದಂತಹ ಅವಕಾಶ. ಇದನ್ನು ಕೈಯಿಂದ ಜಾರಲು ಬಿಡಬೇಡಿ.
ಧನುರಾಶಿ ಹೆಲ್ತ್.
ಇಂದು ತುಂಬ ಕೆಲಸದ ಕಾರಣ ಸುಸ್ತು ಪೂರ್ತಿ ದಿನ ಇರುತ್ತದೆ. ನೀವು ನಿಮಗೆ ಬ್ರೇಕ್ ನೀಡಿ, ಇದರ ಅವಶ್ಯಕತೆ ಇದೆ. ನಿಮಗೆ ಗೊತ್ತಿದೆ ನೀವು ಸರಿಯಾಗಿ ಕೆಲಸ ಮಾಡಲು ಆಗುವುದಿಲ್ಲ ಎಂದು. ಅಂದ ಮೇಲೆ ನೀವೇಕೆ ಮನೆಗೆ ಹೋಗಿ ವಿಶ್ರಾಂತಿ ತೆಗೆದುಕೊಂಡು ಆರಾಮವಾಗಿ ಇರಬಾರದು?
ಮಕರ ರಾಶಿ ಓವರ್ವ್ಯೂ.
ಇಂದು ನಿಮಗೆ ಸ್ವಲ್ಪ ನೋವು ಆಗುತ್ತಿರುತ್ತದೆ, ಏಕೆಂದರೆ ನೀವು ನಿಮ್ಮ ಪರಿವಾರದವರ ಜೊತೆ ಹೊರಗೆ ಹೋಗಲು ಸಾಧ್ಯವಾಗುವುದಿಲ್ಲ. ನೀವು ಹೋದರೂ ಕೂಡ ನಿಮ್ಮ ಮಾರ್ಗದಲ್ಲಿ ಹಲವು ಅಡೆತಡೆಗಳು ಬರಬಹುದು. ಆದರೆ ನೀವು ಈ ಸಣ್ಣ ಪುಟ್ಟ ಸಮಸ್ಯೆಯನ್ನು ಹಾಗೂ ತೊಂದರೆಗಳನ್ನು ಸುಲಭವಾಗಿ ಬಗೆಹರಿಸಿಕೊಳ್ಳುವಿರಿ.
ಮಕರ ರಾಶಿ ರೋಮಾನ್ಸ್.
ನಿಮ್ಮ ಸುಂದರವಾದ ಶರೀರವು ಯಾರಿಗೋ ತುಂಬ ಆಕರ್ಷಕವಾಗುತ್ತದೆ. ಆದರೆ ನೀವು ಅದರ ಬಗ್ಗೆ ವಿಶೇಷವಾದ ಪ್ರತಿಕ್ರಿಯೆ ಕೊಡಲು ಅಸಮರ್ಥರಾಗುತ್ತೀರಿ. ಬದಲಾಗಿ ನೀವು ಎರಡು ಹೆಜ್ಜೆ ಹಿಂದಿರಲು ಇಷ್ಟಪಡುತ್ತೀರಿ. ನೀವು ಈ ರೀತಿ ಯೋಚಿಸುತ್ತೀರಿ, ಈ ಹೊಸ ಸಂಬಂಧದಿಂದ ನಾನು ಏನು ಪಡೆಯುವುದಕ್ಕೆ ಇಷ್ಟಪಡುತ್ತಿದ್ದೇನೆ ಎಂದು. ನೀವು ನಿರ್ಣಯ ತೆಗೆದುಕೊಳ್ಳುವ ಸಮಯದಲ್ಲಿ ಅಸಮಂಜಸವಾಗಿರುತ್ತೀರಿ.
ಮಕರ ರಾಶಿ ಕರಿಯರ್.
ಯಾವುದೇ ಪ್ರಸಿದ್ಧಿಯ ಕ್ಷಮತೆಯನ್ನು ಇಡುವುದಾದರೆ ಅದು ಇಂದು ನಿಮಗೆ ಸಿಗಬಲ್ಲದು. ಇದರ ನಂತರ ನಿಮಗೆ ನಿಮ್ಮ ಒಳ್ಳೆಯ ಕೆಲಸದ ಕಾರಣ ಗೌರವ ಕೊಡಬಲ್ಲದು. ಈ ರೀತಿಯಾಗಿ ಕೆಲಸ ಮಾಡಲು ಅದನ್ನು ಹಾಗೆಯೇ ನಿರಂತರವಾಗಿ ಉಳಿಸಿಡಿ.
ಮಕರ ರಾಶಿ ಫೈನಾನ್ಸ್.
ನೀವು ಯಾರ ಹತ್ತಿರವಾದರೂ ಸಲಹೆಯನ್ನು ಕೇಳುತ್ತಿದ್ದರೆ ಇಂದು ಸಾವಧಾನದಿಂದ ಇರಿ. ನೀವು ಇಂದು ನಿಮ್ಮನ್ನು ಯಾರು ಅವರ ಪ್ರತಿದ್ವಂದ್ವಿ ಎಂದುಕೊಳ್ಳುವರೋ ಅವರಿಂದ ಸಾವಧಾನದಿಂದ ಇರಿ ಮತ್ತು ಅವರು ನಿಮ್ಮನ್ನು ದಾರಿ ತಪ್ಪಿಸುವುದಕ್ಕೆ ಪ್ರಯತ್ನಿಸುತ್ತಾರೆ.
ಮಕರ ರಾಶಿ ಹೆಲ್ತ್.
ಇಂದು ನೀವು ನಿಮಗೆ ಹಾಗೂ ನಿಮ್ಮ ಪರಿವಾರದವರಿಗೆ ಸುರಕ್ಷಿತವಾದ ಆಹಾರವನ್ನು ತಿನ್ನಿಸಿ. ಕಾಯಿಲೆಗಳು ಬರದಂತೆ ತಡೆಯಿರಿ. ಜನಜಂಗುಳಿ ಪ್ರದೇಶದಿಂದ ಹೊರಗಿರಲು ಪ್ರಯತ್ನಿಸಿ. ನೀವು ಸಣ್ಣ ಸಣ್ಣ ಕಾಯಿಲೆಗಳು ಎಂದರೆ ಶೀತ, ಕೆಮ್ಮು ಆದರೆ ಸ್ವಲ್ಪ ತಡೆಯಬಹುದು.
ಕುಂಭರಾಶಿ ಓವರ್ವ್ಯೂ.
ಇಂದು ನಿಮಗೆ ಸಫಲತೆ ಸಿಗುವ ಪ್ರಬಲ ಸಂಕೇತವಿದೆ. ನಿಮಗೆ ನಿಮ್ಮ ಸಫಲತೆಯನ್ನು ಪಡೆಯಲು ಬೇರೆಯವರಿಂದ ಸಿಕ್ಕರೆ ತಲೆಕೆಡಿಸಿಕೊಳ್ಳಬೇಡಿ. ಸಫಲತೆ ನಿಮಗೆ ಯಾವುದೇ ರೂಪದಲ್ಲಾದರೂ ಸಿಗಬಹುದು. ಉದಾಹರಣೆಗೆ ಉನ್ನತ ಅಧಿಕಾರಿಯಿಂದ ಪ್ರಶಂಸೆ ಅಥವಾ ಉಡುಗೊರೆ ಇತ್ಯಾದಿ. ಇದೇ ರೀತಿ ಮುಂದೆಯೂ ಜೀವನದಲ್ಲಿ ಗೆಲುವನ್ನು ಸಾಧಿಸಿ.
ಕುಂಭರಾಶಿ ರೋಮಾನ್ಸ್.
ಇಂದು ನೀವು ರೋಮಾನ್ಸ್ನ ಜೀವನದಲ್ಲಿ ನಿಮಗೆ ಅನಿಸುತ್ತಿರುವ ಹಾಗೆ ನಿಮ್ಮ ಕಾಲನ್ನು ಜಬರ್ದಸ್ತಿಯಿಂದ ಎಳೆಯುತ್ತಿರುವ ವ್ಯಕ್ತಿಯಿಂದ ದೂರ ಇರುವುದು ಒಳ್ಳೆಯದು. ಆದರೆ ಇದು ದೇವತೆಗಳ ಕಥೆ ಎನಿಸುತ್ತದೆ. ಆದರೆ ಇದು ನಿಜವಾದ ಕಥೆಯಾಗಿದೆ. ಇದರಿಂದ ಸಾವಧಾನವಾಗಿರಿ.
ಕುಂಭರಾಶಿ ಕರಿಯರ್.
ನವೀನವಾದ ವ್ಯವಹಾರದ ಸಂಧಿಯು ನಿಮ್ಮ ಜೊತೆ ಇರುತ್ತದೆ. ನವೀನರಾದ ಕೆಲಸ ಶುರು ಮಾಡಲು ಇಂದಿನ ದಿನ ಶುಭವಾಗಿದೆ. ನಿಮ್ಮ ಸರಿಯಾದ ಪಕ್ಷವನ್ನು ಸೇರಿ ಮತ್ತು ಸರಿಯಾದ ನಿರ್ಣಯದ ಬಲದಿಂದ ನೀವು ಅಂದುಕೊಳ್ಳುತ್ತೀರಿ ಇದರಿಂದ ಏನೂ ಕಮ್ಮಿಯಾಗುವುದಿಲ್ಲ ಎಂದು.
ಕುಂಭರಾಶಿ ಫೈನಾನ್ಸ್.
ಇಂದು ನೀವು ಯೋಚಿಸುವಿರಿ, ನೀವು ನಿಮ್ಮ ಹಣವನ್ನು ಅಂತಹ ಸ್ಥಳದಲ್ಲಿ ಏಕೆ ಹಾಕಿದಿರಿ ಎಂದು. ನೀವು ಇದನ್ನು ಯೋಚಿಸುವಿರಿ, ಹಣವನ್ನು ಎಲ್ಲಿ ಹಾಕಬೇಕೆಂದರೆ ಅದರಿಂದ ತಕ್ಷಣ ಲಾಭ ನಿಮಗೆ ಅಥವಾ ನಿಮ್ಮ ಪರಿವಾರದವರಿಗೆ ದೊರೆಯುವಂತೆ ಇರಬೇಕು. ನೀವು ಬಹುಶಃ ಮನೆಯ ಅಲಂಕಾರಕ್ಕೆ ಖರ್ಚು ಮಾಡಲು ಇಚ್ಛಿಸಬಹುದು ಅಥವಾ ಮನೆಯವರ ಊಟ ಬಟ್ಟೆಗೆ ಖರ್ಚು ಮಾಡಲು ಇಚ್ಛಿಸಬಹುದು. ನಿಮ್ಮ ಪರಿವಾರದವರು ಯಾರೇ ಆದರೂ ಇದರ ಲಾಭವನ್ನು ಪಡೆಯಲಿ.
ಕುಂಭರಾಶಿ ಹೆಲ್ತ್.
ಯಾರಿಗೆ ಜ್ವರ ಹಾಗೂ ನೋವು ಇರುವುದೋ ಅಂತವರು ಇಂದು ಸ್ವಲ್ಪ ಸುಧಾರಿಸಿರುವುದನ್ನು ನೋಡುವರು. ಯಾರೇ ಆಗಿರಲಿ, ಸ್ವಚ್ಛ ಉಪಚಾರ ಮಾಡಿದರೂ ಕೂಡ ಡಾಕ್ಟರ್ ಹತ್ತಿರ ಹೋಗಿ ಸಲಹೆಯನ್ನು ಪಡೆಯಿರಿ, ಏಕೆಂದರೆ ಮುಂದೆ ಸಮಸ್ಯೆಗಳು ಬರಬಹುದು.
ಮೀನರಾಶಿ ಓವರ್ವ್ಯೂ.
ಇಂದು ನಿಮ್ಮ ಪರಿವಾರದ ಯಾರದಾದರೂ ಸದಸ್ಯ ನಿಮಗೆ ಯಾವುದಾದರೂ ಸಂತೋಷದ ಸಮಾಚಾರವನ್ನು ಕೊಡಬಹುದು. ಇಂದು ನಿಮಗೆ ಯಾವುದಾದರೂ ಸಂತೋಷದ ಸಮಾಚಾರ ಸಿಗುವ ಪ್ರಬಲ ಸಂಕೇತವಿದೆ. ಇಂದು ನಿಮ್ಮ ಅಕ್ಕಪಕ್ಕದ ವಾತಾವರಣ ಸಕಾರಾತ್ಮಕವಾಗಿರುತ್ತದೆ. ಈ ಸಮಯ ಯಾವಾಗಲೂ ನಿಮ್ಮ ಸಂತೋಷದಲ್ಲಿ ಪಾಲ್ಗೊಳ್ಳುವಂತಹ ಜನರ ಜೊತೆ ಸೇರಿ ಸಂತೋಷ ಪಡುವಂತಹದು. ನೀವು ನಿಮ್ಮವರ ಮೇಲೆ ಪ್ರೀತಿಯನ್ನು ಸುರಿಸಿ ಅವರಿಗೆ ಒಂದು ಅದ್ಭುತ ಅನುಭವವನ್ನು ಮಾಡಿಸಬಹುದು.
ಮೀನರಾಶಿ ರೋಮಾನ್ಸ್.
ನಿಮ್ಮ ಜೀವನದಲ್ಲಿ ಪ್ರೀತಿ ಇಲ್ಲದಿರುವುದು ನಿಮ್ಮನ್ನು ನೀರಸವಾಗಿಸಬಹುದು. ಬಹಳ ಯೋಚಿಸಿ. ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ ಮತ್ತು ಸ್ಫೂರ್ತಿಯನ್ನು ತರಲು ಪ್ರಯತ್ನಿಸಿ.
ಮೀನರಾಶಿ ಕರಿಯರ್.
ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಇಂದಿನ ದಿನ ಶುಭದಾಯಕವಾಗಿದೆ. ನಿಮಗೆ ನಿಮ್ಮ ಪ್ರಕಲ್ಪದ ಬಗ್ಗೆ ಏನು ಹುಡುಕುತ್ತಿದ್ದೀರಿ ಇಂದು ಅದಕ್ಕೆ ಸರಿಯಾದ ಕಾರಣ ನಿಮ್ಮ ಬುದ್ಧಿಗೆ ಬರುತ್ತದೆ. ಇಂದು ಎಲ್ಲ ಪ್ರಕಲ್ಪಗಳನ್ನು ಪೂರ್ತಿಯಾಗಿ ಮಾಡಲು ಪ್ರಯತ್ನಿಸಿ.
ಮೀನರಾಶಿ ಫೈನಾನ್ಸ್.
ನೀವು ನಿಮ್ಮ ಯಾವುದಾದರೂ ಆಸ್ತಿಯನ್ನು ತುಂಬ ದಿನಗಳಿಂದ ಮಾರಲು ಪ್ರಯತ್ನಿಸುತ್ತಿದ್ದರೆ ಇಂದಿನ ದಿನದ ದೆಸೆಯನ್ನು ನೋಡಬೇಕು. ಇಂದಿನ ದಿನದ ಧನದ ದೆಸೆಯನ್ನು ನೋಡಬೇಕು. ನಿಮ್ಮ ಯಾವುದಾದರೂ ಸಂಪತ್ತಿನ ವಿವಾದ ನಡೆಯುತ್ತಿದ್ದರೆ ಇಂದು ಅದು ಬಗೆಹರಿಯುವುದು. ಈ ಸಮಯ ನಿಮಗೆ ಲಾಭದಾಯಕ ಬಂಗಾರದ ಅವಕಾಶದಂತೆ ಬರುವುದು. ಆದರೂ ಕೊಟ್ಟು ತೆಗೆದುಕೊಳ್ಳುವ ಈ ಪ್ರಕ್ರಿಯೆಯಲ್ಲಿ ನಿಮ್ಮ ಪರಿಶ್ರಮ ಅವಶ್ಯಕ, ಏಕೆಂದರೆ ಇದು ಪೂರ್ಣವಾಗಲು ಸಮಯ ತೆಗೆದುಕೊಳ್ಳುವುದು.
ಮೀನರಾಶಿ ಹೆಲ್ತ್.
ಇಂದು ನೀವು ಆರೋಗ್ಯ ಚೆನ್ನಾಗಿ ಇರುವುದನ್ನು ಕಾಣುವಿರಿ. ಇಂದು ನೀವು ಯಾವುದಾದರೂ ಮನೋರಂಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಿರಿ ಅಥವಾ ಯಾವುದಾದರೂ ಕ್ರೀಡೆಯನ್ನು ನಿಮ್ಮ ಮಿತ್ರರೊಡನೆ ಆಡುವಿರಿ. ಸಮಯದ ಆನಂದವನ್ನು ಅನುಭವಿಸಿ ಹಾಗೂ ಜೊತೆಗೆ ವ್ಯಾಯಾಮವನ್ನು ಮಾಡಿ. ನೀವು ದಿನದ ಕೊನೆಯವರೆಗೂ ಆನಂದವನ್ನು ಅನುಭವಿಸುವಿರಿ.